ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.
ವೃಷಭ ರಾಶಿಯವರಿಗಾಗಿ 2025 ರ ಸೆಪ್ಟೆಂಬರ್ ತಿಂಗಳು ಕೆಲವೊಂದು ಎಚ್ಚರಿಕೆಗಳನ್ನು ತರುತ್ತದೆ.
ವೃಷಭ ರಾಶಿಯವರಿಗಾಗಿ 2025ರ ಸೆಪ್ಟೆಂಬರ್ ತಿಂಗಳು ಕೆಲವೊಂದು ಎಚ್ಚರಿಕೆಗಳನ್ನು ತರುತ್ತದೆ.
ಈ ತಿಂಗಳಲ್ಲಿ ಗ್ರಹಗಳ ಚಲನೆ ಸ್ವಲ್ಪ ಪ್ರತಿಕೂಲವಾಗಿದ್ದು, 4 ಪ್ರಮುಖ ಕೆಟ್ಟ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದೆ ಎಂದು ಜ್ಯೋತಿಷ್ಯ ಮುನ್ಸೂಚನೆ ನೀಡುತ್ತಿದೆ.
ಈ ತಿಂಗಳಲ್ಲಿ ಗ್ರಹಗಳ ಚಲನೆ ಸ್ವಲ್ಪ ಪ್ರತಿಕೂಲವಾಗಿದ್ದು, ನಾಲ್ಕು ಪ್ರಮುಖ ಕೆಟ್ಟ ಘಟನೆಗಳು ಸಂಭವಿಸುವ ಸಾಧ್ಯತೆ ಇದೆ ಎಂದು ಜ್ಯೋತಿಷ್ಯ ಮುನ್ಸೂಚನೆ ನೀಡುತ್ತದೆ.
ಈ ಘಟನೆಗಳು ಉದ್ಯೋಗ, ಹಣಕಾಸು, ಆರೋಗ್ಯ ಮತ್ತು ವೈಯಕ್ತಿಕ ಜೀವನದ ಮೇಲೆ ಪ್ರಭಾವ ಬೀರಬಹುದು.
ಈ ಘಟನೆಗಳು ಉದ್ಯೋಗ, ಹಣಕಾಸು, ಆರೋಗ್ಯ ಮತ್ತು ವೈಯಕ್ತಿಕ ಜೀವನದ ಮೇಲೆ ಪ್ರಭಾವ ಬೀರಬಹುದು.
ಆದರೂ ಭಯಪಡಬೇಡಿ, ಏಕೆಂದರೆ ಪ್ರತಿಯೊಂದು ಸಂಕಷ್ಟವೂ ಹೊಸ ಮಾರ್ಗಗಳನ್ನು ತೋರಿಸುತ್ತದೆ.
ಆದರೂ ಭಯಪಡಬೇಡಿ, ಏಕೆಂದರೆ ಪ್ರತಿಯೊಂದು ಸಂಕಷ್ಟವೂ ಹೊಸ ಮಾರ್ಗಗಳನ್ನು ತೋರಿಸುತ್ತದೆ.
ಈ ವಿಡಿಯೋದಲ್ಲಿ ಆ 4 ಘಟನೆಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ ಮತ್ತು ಅವನ್ನು ಹೇಗೆ ಸಮರ್ಥವಾಗಿ ಎದುರಿಸಬಹುದು ಎಂಬುದರ ಪರಿಹಾರಗಳನ್ನು ನೋಡೋಣ.
ಈ ವಿಡಿಯೋದಲ್ಲಿ ಆ ನಾಲ್ಕು ಘಟನೆಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ ಮತ್ತು ಅವನ್ನು ಹೇಗೆ ಸಮರ್ಥವಾಗಿ ಎದುರಿಸಬಹುದು ಎಂಬುದರ ಪರಿಹಾರಗಳನ್ನು ನೋಡೋಣ.
ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಅನಿಸಿಕೆಗಳು ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.
ನಿಮ್ಮ ಅನಿಸಿಕೆಗಳು ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ.
ವೃಷಭ ರಾಶಿಯವರು ಸಾಮಾನ್ಯವಾಗಿ ಶಾಂತ, ಸ್ಥಿರ, ಸಹನೆ ಹೊಂದಿರುವವರು.
ವೃಷಭ ರಾಶಿಯವರು ಸಾಮಾನ್ಯವಾಗಿ ಶಾಂತ, ಸ್ಥಿರ, ಸಹನೆ ಹೊಂದಿರುವವರು.
ಇವರಲ್ಲಿ ತಾಳ್ಮೆ, ಸ್ಥಿರ ಚಿಂತನೆ ಮತ್ತು ಭೌತಿಕ ಸುಖಾಸಕ್ತಿ ಹೆಚ್ಚಾಗಿರುತ್ತದೆ.
ಇವರಲ್ಲಿ ತಾಳ್ಮೆ, ಸ್ಥಿರ ಚಿಂತನೆ ಮತ್ತು ಭೌತಿಕ ಸುಖಾಸಕ್ತಿ ಹೆಚ್ಚಾಗಿರುತ್ತದೆ.
ಈ ರಾಶಿಯ ಸ್ವಾಮಿ ಶುಕ್ರ.
ಈ ರಾಶಿಯ ಸ್ವಾಮಿ ಶುಕ್ರ.
ಶುಕ್ರನ ಪ್ರಭಾವದಿಂದ ವೃಷಭ ರಾಶಿಯವರು ಸೌಂದರ್ಯ ಪ್ರಿಯರು, ಸುಖ ಜೀವನವನ್ನು ಮೆಚ್ಚುವವರು ಮತ್ತು ಸಂಬಂಧಗಳಲ್ಲಿ ಭದ್ರತೆ ಹುಡುಕುವವರು.
ಶುಕ್ರನ ಪ್ರಭಾವದಿಂದ ವೃಷಭ ರಾಶಿಯವರು ಸೌಂದರ್ಯ ಸುಖ ಜೀವನವನ್ನು ಮತ್ತು ಸಂಬಂಧಗಳಲ್ಲಿ ಭದ್ರತೆ ಹುಡುಕುವರು.
ಆದರೆ ಸೆಪ್ಟೆಂಬರ್ 2025 ತಿಂಗಳು ವೃಷಭ ರಾಶಿಯವರಿಗೆ ಸವಾಲಿನ ಸಮಯವಾಗಬಹುದು.
ಆದರೆ ಸೆಪ್ಟೆಂಬರ್ 2025 ವೃಷಭ ರಾಶಿಯವರಿಗೆ ಸವಾಲಿನ ಸಮಯವಾಗಬಹುದು.
ಗ್ರಹಗಳ ಚಲನೆ ಈ ತಿಂಗಳಲ್ಲಿ ಹೆಚ್ಚು ಮೃದುಗೊಳಿಸುವುದಿಲ್ಲ.
ಗ್ರಹಗಳ ಚಲನೆ ಈ ತಿಂಗಳಲ್ಲಿ ಹೆಚ್ಚು ಮೃದುಗೊಳಿಸುವುದಿಲ್ಲ.
ಶುಕ್ರನು ದುರ್ಬಲ ಸ್ಥಾನದಲ್ಲಿರುವುದರಿಂದ ವೈಯಕ್ತಿಕ ಸಂಬಂಧಗಳಲ್ಲಿ ಗೊಂದಲ ಹೆಚ್ಚಾಗಬಹುದು.
ಶುಕ್ರನು ದುರ್ಬಲ ಸ್ಥಾನದಲ್ಲಿರುವುದರಿಂದ ವೈಯಕ್ತಿಕ ಸಂಬಂಧಗಳಲ್ಲಿ ಗೊಂದಲ ಹೆಚ್ಚಾಗಬಹುದು.
ಶನಿಯ ಪ್ರಭಾವದಿಂದ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತದೆ.
ಶನಿಯ ಪ್ರಭಾವದಿಂದ ಕೆಲಸದಲ್ಲಿ ಒತ್ತಡ ಹೆಚ್ಚಾಗುತ್ತದೆ.
ಬುಧನ ವಕ್ರಗತಿಯ ಪರಿಣಾಮವಾಗಿ ಸಂವಹನ ದೋಷಗಳು ಎದುರಾಗುತ್ತವೆ.
ಬುಧನ ವಕ್ರಗತಿಯ ಪರಿಣಾಮವಾಗಿ ಸಂವಹನ ದೋಷಗಳು ಎದುರಾಗುತ್ತವೆ.
ಮಂಗಳನ ಪ್ರಭಾವ ದೇಹದಲ್ಲಿ ಅಶಾಂತಿ ಮತ್ತು ಒತ್ತಡವನ್ನು ಹೆಚ್ಚಿಸುತ್ತದೆ.
ಮಂಗಳನ ಪ್ರಭಾವ ದೇಹದಲ್ಲಿ ಅಶಾಂತಿ ಮತ್ತು ಒತ್ತಡವನ್ನು ಹೆಚ್ಚಿಸುತ್ತದೆ.
ಈ ಎಲ್ಲಾ ಗ್ರಹಸ್ಥಿತಿಗಳು ಸೇರಿ ವೃಷಭ ರಾಶಿಯವರಿಗೆ 4 ಮುಖ್ಯ ಕೆಟ್ಟ ಘಟನೆಗಳನ್ನು ತರುವ ಸಾಧ್ಯತೆ ಇದೆ.
ಈ ಎಲ್ಲ ಗ್ರಹಸ್ಥಿತಿಗಳು ಸೇರಿ ವೃಷಭ ರಾಶಿಯವರಿಗೆ ನಾಲ್ಕು ಮುಖ್ಯ ಕೆಟ್ಟ ಘಟನೆಗಳನ್ನು ತರುವ ಸಾಧ್ಯತೆ ಇದೆ.
ಮೊದಲನೆಯದು ಉದ್ಯೋಗದಲ್ಲಿ ಒತ್ತಡ ಮತ್ತು ವಿಳಂಬ, ಎರಡನೆಯದು ಹಣಕಾಸಿನಲ್ಲಿ ನಷ್ಟ ಅಥವಾ ಖರ್ಚಿನ ತೊಂದರೆ, ಮೂರನೆಯದು ಸಂಬಂಧಗಳಲ್ಲಿ ಗೊಂದಲ, ನಾಲ್ಕನೆಯದು ಆರೋಗ್ಯದಲ್ಲಿ ಸಮಸ್ಯೆ.
ಮೊದಲನೆಯದು ಉದ್ಯೋಗದಲ್ಲಿ ಒತ್ತಡ ಮತ್ತು ವಿಳಂಬ, ಎರಡನೆಯದು ಹಣಕಾಸಿನಲ್ಲಿ ನಷ್ಟ ಅಥವಾ ಖರ್ಚಿನ ತೊಂದರೆ, ಮೂರನೆಯದು ಸಂಬಂಧಗಳಲ್ಲಿ ಗೊಂದಲ, ನಾಲ್ಕನೆಯದು ಆರೋಗ್ಯದಲ್ಲಿ ಸಮಸ್ಯೆ.
ಇವುಗಳನ್ನು ನಾವು 10 ಭಾಗಗಳಲ್ಲಿ ಹಂತ ಹಂತವಾಗಿ ವಿಶ್ಲೇಷಿಸುತ್ತೇವೆ.
ಇವುಗಳನ್ನು ನಾವು 10 ಭಾಗಗಳಲ್ಲಿ ಹಂತ ಹಂತವಾಗಿ ವಿಶ್ಲೇಷಿಸುತ್ತೇವೆ.
ಸೆಪ್ಟೆಂಬರ್ ತಿಂಗಳ ಆರಂಭದಲ್ಲಿ ವೃಷಭ ರಾಶಿಯವರಿಗೆ ಕೆಲಸದ ಒತ್ತಡ ಹೆಚ್ಚಾಗುತ್ತದೆ.
ಸೆಪ್ಟೆಂಬರ್ ತಿಂಗಳ ಆರಂಭದಲ್ಲಿ ವೃಷಭ ರಾಶಿಯವರಿಗೆ ಕೆಲಸದ ಒತ್ತಡ ಹೆಚ್ಚಾಗುತ್ತದೆ.
ಮೇಲಾಧಿಕಾರಿಗಳಿಂದ ಹೊಸ ಜವಾಬ್ದಾರಿಗಳು ಬರುತ್ತವೆ, ಆದರೆ ಅವನ್ನು ಪೂರೈಸಲು ಬೇಕಾದ ಸಂಪನ್ಮೂಲಗಳು ಅಥವಾ ಬೆಂಬಲ ದೊರೆಯುವುದಿಲ್ಲ.
ಮೇಲಾಧಿಕಾರಿಗಳಿಂದ ಹೊಸ ಜವಾಬ್ದಾರಿಗಳು ಬರುತ್ತವೆ, ಆದರೆ ಅವನ್ನು ಪೂರೈಸಲು ಬೇಕಾದ ಸಂಪನ್ಮೂಲಗಳು ಅಥವಾ ಬೆಂಬಲ ದೊರೆಯುವುದಿಲ್ಲ.
ಇದರಿಂದ ಕೆಲಸ ನಿಧಾನಗೊಳ್ಳುತ್ತದೆ.
ಇದರಿಂದ ಕೆಲಸ ನಿಧಾನಗೊಳ್ಳುತ್ತದೆ.
ಶನಿಯ ಪ್ರಭಾವದಿಂದ ಶ್ರಮ ಹೆಚ್ಚು ಬೇಕಾಗುತ್ತದೆ, ಆದರೆ ಫಲ ತಡವಾಗಿ ಸಿಗುತ್ತದೆ.
ಶನಿಯ ಪ್ರಭಾವದಿಂದ ಶ್ರಮ ಹೆಚ್ಚು ಬೇಕಾಗುತ್ತದೆ, ಆದರೆ ಫಲ ತಡವಾಗಿ ಸಿಗುತ್ತದೆ.
ಇದರಿಂದ ಮನಸ್ಸಿನಲ್ಲಿ ಅಸಮಾಧಾನ ಮೂಡುತ್ತದೆ.
ಇದರಿಂದ ಮನಸ್ಸಿನಲ್ಲಿ ಅಸಮಾಧಾನ ಮೂಡುತ್ತದೆ.
ಕೆಲವರಿಗೆ ಹುದ್ದೆ ಬದಲಾವಣೆ ಅಥವಾ ವರ್ಗಾವಣೆ ವಿಷಯದಲ್ಲಿ ತೊಂದರೆ ಉಂಟಾಗಬಹುದು.
ಕೆಲವರಿಗೆ ಹುದ್ದೆ ಬದಲಾವಣೆ ಅಥವಾ ವರ್ಗಾವಣೆ ವಿಷಯದಲ್ಲಿ ತೊಂದರೆ ಉಂಟಾಗಬಹುದು.
ನಿರೀಕ್ಷಿತ ಉತ್ತೇಜನ ಅಥವಾ ಗೌರವ ಈ ತಿಂಗಳಲ್ಲಿ ದೊರೆಯದೆ ನಿರಾಸೆ ತರುವ ಸಾಧ್ಯತೆ ಇದೆ.
ನಿರೀಕ್ಷಿತ ಉತ್ತೇಜನ ಅಥವಾ ಗೌರವ ದೊರೆಯದೆ ನಿರಾಸೆ ತರುವ ಸಾಧ್ಯತೆ ಇದೆ.
ಸಹೋದ್ಯೋಗಿಗಳೊಂದಿಗೆ ಸಂವಹನದಲ್ಲಿ ದೋಷಗಳು ಉಂಟಾದರೆ ಕಚೇರಿ ವಾತಾವರಣದಲ್ಲಿ ಒತ್ತಡ ಹೆಚ್ಚಾಗುತ್ತದೆ.
ಸಹೋದ್ಯೋಗಿಗಳೊಂದಿಗೆ ಸಂವಹನದಲ್ಲಿ ದೋಷಗಳು ಉಂಟಾದರೆ ಕಚೇರಿ ವಾತಾವರಣದಲ್ಲಿ ಒತ್ತಡ ಹೆಚ್ಚಾಗುತ್ತದೆ.
ಕೆಲವು ಸಂದರ್ಭಗಳಲ್ಲಿ ಸಹೋದ್ಯೋಗಿಗಳ ಬೆಂಬಲ ಸಿಗದೆ ಒಂಟಿಯಾಗಿ ಕೆಲಸ ಮಾಡಬೇಕಾದ ಪರಿಸ್ಥಿತಿ ಎದುರಾಗಬಹುದು.
ಕೆಲವು ಸಂದರ್ಭಗಳಲ್ಲಿ ಸಹೋದ್ಯೋಗಿಗಳ ಬೆಂಬಲ ಸಿಗದೆ ಒಂಟಿಯಾಗಿ ಕೆಲಸ ಮಾಡಬೇಕಾದ ಪರಿಸ್ಥಿತಿ ಎದುರಾಗಬಹುದು.
ಸ್ವಯಂ ಉದ್ಯೋಗಿಗಳು ಅಥವಾ ವ್ಯಾಪಾರ ನಡೆಸುವವರು ಈ ತಿಂಗಳಲ್ಲಿ ಹೊಸ ಯೋಜನೆ ಆರಂಭಿಸಿದರೆ ಅದು ವಿಳಂಬವಾಗುವ ಸಾಧ್ಯತೆ ಹೆಚ್ಚು.
ಸ್ವಯಂ ಉದ್ಯೋಗಿಗಳು ಅಥವಾ ವ್ಯಾಪಾರ ನಡೆಸುವವರು ಈ ತಿಂಗಳಲ್ಲಿ ಹೊಸ ಯೋಜನೆ ಆರಂಭಿಸಿದರೆ ಅದು ವಿಳಂಬವಾಗುವ ಸಾಧ್ಯತೆ ಹೆಚ್ಚು.
ಗ್ರಾಹಕರ ತಡವಾದ ಪ್ರತಿಕ್ರಿಯೆ ಅಥವಾ ಪಾಲುದಾರರಿಂದ ಬೆಂಬಲದ ಕೊರತೆ ಕಂಡುಬರುತ್ತದೆ.
ಗ್ರಾಹಕರ ತಡವಾದ ಪ್ರತಿಕ್ರಿಯೆ ಅಥವಾ ಪಾಲುದಾರರಿಂದ ಬೆಂಬಲದ ಕೊರತೆ ಕಂಡುಬರುತ್ತದೆ.
ಇದರಿಂದ ಆತ್ಮವಿಶ್ವಾಸ ಕುಗ್ಗಬಹುದು.
ಇದರಿಂದ ಆತ್ಮವಿಶ್ವಾಸ ಕುಗ್ಗಬಹುದು.
ಆದರೆ ಈ ಕಠಿಣ ಸಂದರ್ಭ ತಾತ್ಕಾಲಿಕ.
ಆದರೆ ಈ ಕಠಿಣ ಸಂದರ್ಭ
ಸಹನೆ, ಶಿಸ್ತು ಮತ್ತು ಯೋಜಿತ ಕಾರ್ಯತಂತ್ರದ ಮೂಲಕ ಈ ಅಡ್ಡಿಗಳನ್ನು ನಿಭಾಯಿಸಬಹುದು. ವೃಷಭ ರಾಶಿಯವರಿಗೆ ಸಹಜವಾಗಿ ಇರುವ ತಾಳ್ಮೆ ಈ ಸಮಯದಲ್ಲಿ ದೊಡ್ಡ ಶಕ್ತಿಯಾಗುತ್ತದೆ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಹಣಕಾಸಿನ ವಿಷಯದಲ್ಲಿ ಜಾಗರೂಕರಾಗಿರುತ್ತಾರೆ. ಇವರಿಗೆ ಭದ್ರತೆ ಮುಖ್ಯವಾದ ಕಾರಣ ಹೂಡಿಕೆ ಮಾಡುವಾಗ ಹೆಚ್ಚು ಆಲೋಚನೆ ಮಾಡಿ ನಿರ್ಧಾರ ಕೈಗೊಳ್ಳುತ್ತಾರೆ. ಆದರೆ ಸೆಪ್ಟೆಂಬರ್ 2025ರಲ್ಲಿ ಹಣಕಾಸಿನ ಸ್ಥಿತಿ ಅಷ್ಟು ಸುಲಭವಾಗುವುದಿಲ್ಲ. ಶುಕ್ರನು ದುರ್ಬಲ ಸ್ಥಾನದಲ್ಲಿರುವುದರಿಂದ ಖರ್ಚು ನಿಯಂತ್ರಣ ತಪ್ಪುವ ಸಾಧ್ಯತೆ ಇದೆ. ಮನರಂಜನೆ, ಕುಟುಂಬದ ಬೇಡಿಕೆ ಅಥವಾ ಅಗತ್ಯಕ್ಕಿಂತ ಹೆಚ್ಚು ವೆಚ್ಚ ಮಾಡುವ ಪ್ರವೃತ್ತಿ ಈ ತಿಂಗಳಲ್ಲಿ ಹೆಚ್ಚಾಗುತ್ತದೆ. ಇದರ ಜೊತೆಗೆ ಬುಧನ ವಕ್ರಗತಿಯ ಪರಿಣಾಮವಾಗಿ ಹಣಕಾಸಿನ ದಾಖಲೆಗಳಲ್ಲಿ ತಪ್ಪುಗಳು, ಬ್ಯಾಂಕ್ ವ್ಯವಹಾರಗಳಲ್ಲಿ ಗೊಂದಲ ಅಥವಾ ಸಾಲ ತೀರಿಸುವಲ್ಲಿ ತೊಂದರೆ ಎದುರಾಗಬಹುದು. ಕೆಲವರಿಗೆ ಹಳೆಯ ಹೂಡಿಕೆಗಳಿಂದ ನಿರೀಕ್ಷಿತ ಲಾಭ ಸಿಗದೆ ನಿರಾಶೆಯಾಗಬಹುದು. ಹೊಸ ಹೂಡಿಕೆ ಮಾಡಲು ಯತ್ನಿಸಿದರೂ ಮಾರುಕಟ್ಟೆಯ ಅಸ್ಥಿರತೆ ಕಾರಣವಾಗಿ ಹಣ ಸಿಲುಕುವ ಅಪಾಯ ಇದೆ. ವ್ಯಾಪಾರ ನಡೆಸುವವರಿಗೆ ಗ್ರಾಹಕರ ಪಾವತಿ ತಡವಾಗಿ ಬರುವ ಸಾಧ್ಯತೆ ಹೆಚ್ಚಿದೆ. ಹಣಕಾಸಿನಲ್ಲಿ ಉಂಟಾಗುವ ಒತ್ತಡವು ಕೇವಲ ಲೆಕ್ಕಾಚಾರದ ವಿಷಯವಾಗಿರದೆ ಮನಸ್ಸಿನ ಮೇಲೂ ಭಾರ ಬೀರುತ್ತದೆ. ಕುಟುಂಬದ ಬೇಡಿಕೆಗಳನ್ನು ಪೂರೈಸಲು ಸಾಧ್ಯವಾಗದಿದ್ದರೆ ಅಸಮಾಧಾನ ಹೆಚ್ಚಾಗುತ್ತದೆ. ಜೀವನ ಸಂಗಾತಿಯೊಂದಿಗೆ ಖರ್ಚಿನ ವಿಷಯದಲ್ಲಿ ಅಭಿಪ್ರಾಯ ಭಿನ್ನತೆ ಉಂಟಾಗಿ ದಾಂಪತ್ಯ ಜೀವನದಲ್ಲಿ ಗೊಂದಲ ತರುತ್ತದೆ. ವೃಷಭ ರಾಶಿಯವರು ಸುಖ ಮತ್ತು ಸೌಕರ್ಯ ಪ್ರಿಯರು. ಆದ್ದರಿಂದ ತಮ್ಮ ಜೀವನ ಮಟ್ಟವನ್ನು ಕಾಯ್ದುಕೊಳ್ಳಲು ಬಯಸುತ್ತಾರೆ. ಆದರೆ ಈ ತಿಂಗಳಲ್ಲಿ ಆ ಜೀವನ ಮಟ್ಟದಲ್ಲಿ ತಾತ್ಕಾಲಿಕ ಬದಲಾವಣೆ ಮಾಡುವ ಅಗತ್ಯ ಉಂಟಾಗಬಹುದು. ಇದನ್ನು ಒಪ್ಪಿಕೊಳ್ಳುವುದು ಇವರಿಗೆ ಕಷ್ಟವಾಗುತ್ತದೆ. ಹಣಕಾಸಿನ ಒತ್ತಡದಿಂದ ಕೆಲವು ಯೋಜನೆಗಳನ್ನು ಮುಂದೂಡಬೇಕಾಗುತ್ತದೆ. ಮನೆ ಬದಲಾವಣೆ, ವಾಹನ ಖರೀದಿ ಅಥವಾ ದೊಡ್ಡ ಹೂಡಿಕೆಗಳಂತಹ ನಿರ್ಧಾರಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕಾಗುತ್ತದೆ. ಇದರಿಂದ ನಿರಾಸೆಯ ಭಾವನೆ ಹೆಚ್ಚಾಗುತ್ತದೆ. ಆದರೆ ವೃಷಭ ರಾಶಿಯವರಿಗೆ ಇರುವ ತಾಳ್ಮೆ ಮತ್ತು ವ್ಯವಹಾರಿಕ ಚಿಂತನೆ ಈ ಸಂಕಷ್ಟವನ್ನು ತಾತ್ಕಾಲಿಕವನ್ನಾಗಿ ಮಾಡುತ್ತದೆ. ಖರ್ಚನ್ನು ನಿಯಂತ್ರಿಸುವುದು, ಅಗತ್ಯವಿಲ್ಲದ ವೆಚ್ಚವನ್ನು ಕಡಿಮೆ ಮಾಡುವುದು ಮತ್ತು ಹಳೆಯ ಹೂಡಿಕೆಗಳನ್ನು ಪರಿಶೀಲಿಸುವುದು ಇವರಿಗೆ ಲಾಭಕಾರಿ. ವೃಷಭ ರಾಶಿಯವರು ಸಾಮಾನ್ಯವಾಗಿ ಪ್ರೀತಿಯ ಬಗ್ಗೆ ಗಂಭೀರ ಮನೋಭಾವ ಹೊಂದಿರುತ್ತಾರೆ. ಇವರಿಗೆ ನಿಷ್ಠೆ, ಭದ್ರತೆ ಮತ್ತು ನಿಜವಾದ ಸಂಬಂಧ ಮುಖ್ಯ. ಆದರೆ ಸೆಪ್ಟೆಂಬರ್ 2025ರಲ್ಲಿ ಶುಕ್ರನು ದುರ್ಬಲ ಸ್ಥಾನದಲ್ಲಿರುವುದರಿಂದ ಸಂಬಂಧಗಳಲ್ಲಿ ಅಸ್ಥಿರತೆ ಕಂಡುಬರುವ ಸಾಧ್ಯತೆ ಹೆಚ್ಚು. ಜೀವನ ಸಂಗಾತಿಯೊಂದಿಗೆ ಸಣ್ಣಪುಟ್ಟ ವಿಷಯಗಳಲ್ಲಿ ವಾದ ವಿವಾದಗಳು ನಡೆಯಬಹುದು. ಸಂವಹನದಲ್ಲಿ ತಪ್ಪು ಅರ್ಥಗೊಳಿಕೆ ಉಂಟಾದರೆ ದೊಡ್ಡ ಸಮಸ್ಯೆ ಆಗಬಹುದು. ಕುಟುಂಬ ಸದಸ್ಯರಿಂದ ನಿರೀಕ್ಷಿತ ಬೆಂಬಲ ದೊರೆಯದಿದ್ದರೆ ಮನಸ್ಸಿಗೆ ನೋವು ತರುವ ಸಾಧ್ಯತೆ ಇದೆ. ಪ್ರೇಮ ಸಂಬಂಧದಲ್ಲಿರುವವರಿಗೆ ಈ ತಿಂಗಳು ಹೆಚ್ಚು ಸವಾಲು ತರುತ್ತದೆ. ಅಲ್ಪ ಕಾರಣಕ್ಕೂ ಅನುಮಾನ, ಸ್ವಾರ್ಥದ ಭಾವನೆ ಅಥವಾ ತಾತ್ಕಾಲಿಕ ದೂರ ಉಂಟಾಗಬಹುದು. ಇದರ ಪರಿಣಾಮವಾಗಿ ಸಂಬಂಧದ ಭದ್ರತೆ ಕುಸಿಯಬಹುದು. ಸಂಬಂಧಗಳಲ್ಲಿ ಉಂಟಾಗುವ ಗೊಂದಲವು ವ್ಯಕ್ತಿಯ ಜೀವನದ ಎಲ್ಲಾ ಕ್ಷೇತ್ರಗಳ ಮೇಲೂ ಪ್ರಭಾವ ಬೀರುತ್ತದೆ. ಮನಸ್ಸಿನ ಅಶಾಂತಿ ಉದ್ಯೋಗ ಮತ್ತು ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ದಾಂಪತ್ಯ ಜೀವನದಲ್ಲಿ ಶಾಂತಿ ಕಳೆದು ಹೋದರೆ ಮನೆಯ ವಾತಾವರಣ ಗಂಭೀರವಾಗುತ್ತದೆ.
ಇದರಿಂದ ಮಕ್ಕಳ ಮೇಲೂ ಒತ್ತಡ ಬೀಳಬಹುದು.
ಇದರಿಂದ ಮಕ್ಕಳ ಮೇಲೂ ಒತ್ತಡ ಬೀಳಬಹುದು.
ಕುಟುಂಬದಲ್ಲಿ ತಲೆ ಎತ್ತುವ ಗೊಂದಲವನ್ನು ಸರಿಪಡಿಸಲು ಹೆಚ್ಚು ಸಹನೆ ಮತ್ತು ಸಮಾಧಾನ ಅಗತ್ಯ.
ಕುಟುಂಬದಲ್ಲಿ ತಲೆ ಎತ್ತುವ ಗೊಂದಲವನ್ನು ಸರಿಪಡಿಸಲು ಹೆಚ್ಚು ಸಹನೆ ಮತ್ತು ಸಮಾಧಾನ ಅಗತ್ಯ.
ಸ್ನೇಹಿತರು ಮತ್ತು ಹತ್ತಿರದವರೊಂದಿಗೆ ಕೂಡ ಅಲ್ಪ ಅಂತರ ಉಂಟಾಗಬಹುದು.
ಸ್ನೇಹಿತರು ಮತ್ತು ಹತ್ತಿರದವರೊಂದಿಗೆ ಕೂಡ ಅಲ್ಪ ಅಂತರ ಉಂಟಾಗಬಹುದು.
ವಿಶೇಷವಾಗಿ ಹಣಕಾಸು ಅಥವಾ ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳುವ ಸಂದರ್ಭಗಳಲ್ಲಿ ತಪ್ಪು ಅರ್ಥಗೊಳಿಕೆ ಉಂಟಾದರೆ ಸಂಬಂಧಗಳಲ್ಲಿ ದೂರ ಉಂಟಾಗುತ್ತದೆ.
ವಿಶೇಷವಾಗಿ ಹಣಕಾಸು ಅಥವಾ ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳುವ ಸಂದರ್ಭಗಳಲ್ಲಿ ತಪ್ಪು ಅರ್ಥಗೊಳಿಕೆ ಉಂಟಾದರೆ ಸಂಬಂಧಗಳಲ್ಲಿ ದೂರ ಉಂಟಾಗುತ್ತದೆ.
ಆದರೆ ವೃಷಭ ರಾಶಿಯವರು ತಮ್ಮ ಸ್ವಭಾವದಲ್ಲಿ ಹೊಂದಿರುವ ತಾಳ್ಮೆ ಮತ್ತು ನಿಷ್ಠೆಯನ್ನು ಬಳಸಿ ಈ ಸಂಕಷ್ಟವನ್ನು ನಿಭಾಯಿಸಬಹುದು.
ಆದರೆ ವೃಷಭ ರಾಶಿಯವರು ತಮ್ಮ ಸ್ವಭಾವದಲ್ಲಿ ಹೊಂದಿರುವ ತಾಳ್ಮೆ ಮತ್ತು ನಿಷ್ಠೆಯನ್ನು ಬಳಸಿ ಈ ಸಂಕಷ್ಟವನ್ನು ನಿಭಾಯಿಸಬಹುದು.
ಶಾಂತ ಮಾತುಕತೆ, ಸ್ಪಷ್ಟ ಸಂವಹನ ಮತ್ತು ಪರಸ್ಪರ ವಿಶ್ವಾಸವನ್ನು ಬೆಳೆಸುವುದರಿಂದ ಗೊಂದಲ ಕಡಿಮೆಯಾಗುತ್ತದೆ.
ಶಾಂತ ಮಾತುಕತೆ, ಸ್ಪಷ್ಟ ಸಂವಹನ ಮತ್ತು ಪರಸ್ಪರ ವಿಶ್ವಾಸವನ್ನು ಬೆಳೆಸುವುದರಿಂದ ಗೊಂದಲ ಕಡಿಮೆಯಾಗುತ್ತದೆ.
ವೃಷಭ ರಾಶಿಯವರು ಸಾಮಾನ್ಯವಾಗಿ ದೇಹದ ದೃಷ್ಟಿಯಿಂದ ಸ್ಥಿರರು ಮತ್ತು ಶಕ್ತಿಶಾಲಿಗಳು.
ವೃಷಭ ರಾಶಿಯವರು ಸಾಮಾನ್ಯವಾಗಿ ದೇಹದ ದೃಷ್ಟಿಯಿಂದ ಸ್ಥಿರರು ಮತ್ತು ಶಕ್ತಿಶಾಲಿಗಳು.
ಆದರೆ ಸೆಪ್ಟೆಂಬರ್ 2025 ತಿಂಗಳಲ್ಲಿ ಮಂಗಳನ ಅಶಾಂತ ಪ್ರಭಾವ ಮತ್ತು ಹವಾಮಾನದ ಬದಲಾವಣೆಗಳಿಂದ ಆರೋಗ್ಯದ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ.
ಆದರೆ ಸೆಪ್ಟೆಂಬರ್ 2025 ತಿಂಗಳಲ್ಲಿ ಮಂಗಳನ ಅಶಾಂತ ಪ್ರಭಾವ ಮತ್ತು ಹವಾಮಾನದ ಬದಲಾವಣೆಗಳಿಂದ ಆರೋಗ್ಯದ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ.
ಮೊದಲ ಸಮಸ್ಯೆ ದೇಹದಲ್ಲಿ ಉಂಟಾಗುವ ಆಲಸ್ಯ ಮತ್ತು ಶಕ್ತಿಯ ಕೊರತೆ.
ಮೊದಲ ಸಮಸ್ಯೆ ದೇಹದಲ್ಲಿ ಉಂಟಾಗುವ ಆಲಸ್ಯ ಮತ್ತು ಶಕ್ತಿಯ ಕೊರತೆ.
ಕೆಲಸದ ಒತ್ತಡ ಮತ್ತು ಹಣಕಾಸಿನ ಚಿಂತೆಗಳಿಂದ ನಿದ್ರೆ ಸರಿಯಾಗಿ ದೊರೆಯದೆ ದೇಹದ ಸಮತೋಲನ ಹಾಳಾಗುತ್ತದೆ.
ಕೆಲಸದ ಒತ್ತಡ ಮತ್ತು ಹಣಕಾಸಿನ ಚಿಂತೆಗಳಿಂದ ನಿದ್ರೆ ಸರಿಯಾಗಿ ದೊರೆಯದೆ ದೇಹದ ಸಮತೋಲನ ಹಾಳಾಗುತ್ತದೆ.
ಎರಡನೆಯ ಸಮಸ್ಯೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದೆ.
ಎರಡನೆಯ ಸಮಸ್ಯೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದೆ.
ಅಜಾಗರೂಕ ಆಹಾರ ಪದ್ಧತಿ, ಹೆಚ್ಚು ಎಣ್ಣೆ ಅಥವಾ ಮಸಾಲೆ ಸೇವನೆ ಹೊಟ್ಟೆ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ.
ಅಜಾಗರೂಕ ಆಹಾರ ಪದ್ಧತಿ, ಹೆಚ್ಚು ಎಣ್ಣೆ ಅಥವಾ ಮಸಾಲೆ ಸೇವನೆ ಹೊಟ್ಟೆ ಸಮಸ್ಯೆಗಳನ್ನು ಹೆಚ್ಚಿಸುತ್ತದೆ.
ಮೂರನೆಯ ಸಮಸ್ಯೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸಣ್ಣಪುಟ್ಟ ತೊಂದರೆ.
ಮೂರನೆಯ ಸಮಸ್ಯೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸಣ್ಣಪುಟ್ಟ ತೊಂದರೆ.
ಶರದ್ಋತು ಪ್ರಾರಂಭವಾಗುವ ಕಾರಣ ಶೀತ, ಕೆಮ್ಮು ಅಥವಾ ಅಲರ್ಜಿ ಸಮಸ್ಯೆಗಳು ಹೆಚ್ಚಾಗುತ್ತವೆ.
ಶರದೃತು ಪ್ರಾರಂಭವಾಗುವ ಕಾರಣ ಶೀತ, ಕೆಮ್ಮು ಅಥವಾ ಅಲರ್ಜಿ ಸಮಸ್ಯೆಗಳು ಹೆಚ್ಚಾಗುತ್ತವೆ.
ಆರೋಗ್ಯ ಹದಗೆಟ್ಟರೆ ಉಳಿದ ಎಲ್ಲಾ ಕ್ಷೇತ್ರಗಳ ಮೇಲೂ ದುಷ್ಪರಿಣಾಮ ಬೀರುತ್ತದೆ.
ಆರೋಗ್ಯ ಹದಗೆಟ್ಟರೆ ಉಳಿದ ಎಲ್ಲ ಕ್ಷೇತ್ರಗಳ ಮೇಲೂ ದುಷ್ಪರಿಣಾಮ ಬೀರುತ್ತದೆ.
ಉದ್ಯೋಗದಲ್ಲಿ ಏಕಾಗ್ರತೆ ಕುಂದುತ್ತದೆ.
ಉದ್ಯೋಗದಲ್ಲಿ ಏಕಾಗ್ರತೆ ಕುಂದುತ್ತದೆ.
ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಕಡಿಮೆಯಾಗುತ್ತದೆ.
ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ಕಡಿಮೆಯಾಗುತ್ತದೆ.
ದೇಹದಲ್ಲಿ ಚುರುಕುತನ ಕಡಿಮೆಯಾಗುವುದರಿಂದ ಕೆಲಸದ ಸಾಮರ್ಥ್ಯ ಕುಸಿಯುತ್ತದೆ.
ದೇಹದಲ್ಲಿ ಚುರುಕುತನ ಕಡಿಮೆಯಾಗುವುದರಿಂದ ಕೆಲಸದ ಸಾಮರ್ಥ್ಯ ಕುಸಿಯುತ್ತದೆ.
ಮನಸ್ಸಿನಲ್ಲಿ ಒತ್ತಡ ಹೆಚ್ಚಾಗಿ ಕೋಪ ಅಥವಾ ಅಶಾಂತಿ ಹೆಚ್ಚಾಗುತ್ತದೆ.
ಮನಸ್ಸಿನಲ್ಲಿ ಒತ್ತಡ ಹೆಚ್ಚಾಗಿ ಕೋಪ ಅಥವಾ ಅಶಾಂತಿ ಹೆಚ್ಚಾಗುತ್ತದೆ.
ಇದರಿಂದ ಕುಟುಂಬ ಮತ್ತು ಸ್ನೇಹ ಸಂಬಂಧಗಳ ಮೇಲೂ ಪರಿಣಾಮ ಬೀರುತ್ತದೆ.
ಇದರಿಂದ ಕುಟುಂಬ ಮತ್ತು ಸ್ನೇಹ ಸಂಬಂಧಗಳ ಮೇಲೂ ಪರಿಣಾಮ ಬೀರುತ್ತದೆ.
ವೃಷಭ ರಾಶಿಯವರು ಸಾಮಾನ್ಯವಾಗಿ ಸುಖಾಸಕ್ತರಾಗಿರುವುದರಿಂದ ಆರೋಗ್ಯದಲ್ಲಿ ತೊಂದರೆ ಎದುರಾದರೆ ಅವರಿಗೆ ಹೆಚ್ಚಾಗಿ ನೋವುಂಟಾಗುತ್ತದೆ.
ವೃಷಭ ರಾಶಿಯವರು ಸಾಮಾನ್ಯವಾಗಿ ಸುಖಾಸಕ್ತರಾಗಿರುವುದರಿಂದ ಆರೋಗ್ಯದಲ್ಲಿ ತೊಂದರೆ ಎದುರಾದರೆ ಅವರಿಗೆ ಹೆಚ್ಚಾಗಿ ನೋವುಂಟಾಗುತ್ತದೆ.
ಆದರೆ ನಿಯಮಿತ ವ್ಯಾಯಾಮ, ಯೋಗ ಮತ್ತು ಸಮತೋಲನ ಆಹಾರ ಪಾಲಿಸಿದರೆ ಈ ಸಮಸ್ಯೆಗಳನ್ನು ತಡೆಯಬಹುದಾಗಿದೆ.
ಆದರೆ ನಿಯಮಿತ ವ್ಯಾಯಾಮ, ಯೋಗ ಮತ್ತು ಸಮತೋಲನ ಆಹಾರ ಪಾಲಿಸಿದರೆ ಈ ಸಮಸ್ಯೆಗಳನ್ನು ತಡೆಯಬಹುದಾಗಿದೆ.
ಈ ಸಂದರ್ಭವು ವೃಷಭ ರಾಶಿಯವರಿಗೆ ತಮ್ಮ ಜೀವನ ಶೈಲಿಯನ್ನು ಮರುಪರಿಶೀಲಿಸುವ ಅವಕಾಶವೂ ಆಗುತ್ತದೆ.
ಈ ಸಂದರ್ಭದಲ್ಲಿ ವೃಷಭ ರಾಶಿಯವರಿಗೆ ತಮ್ಮ ಜೀವನ ಶೈಲಿಯನ್ನು ಮರುಪರಿಶೀಲಿಸುವ ಅವಕಾಶವೂ ಆಗುತ್ತದೆ.
ಸರಿಯಾದ ನಿಯಮ ಪಾಲಿಸಿದರೆ ಮುಂದಿನ ತಿಂಗಳುಗಳಲ್ಲಿ ಆರೋಗ್ಯ ಪುನಃ ಸುಧಾರಿಸುತ್ತದೆ.
ಸರಿಯಾದ ನಿಯಮ ಪಾಲಿಸಿದರೆ ಮುಂದಿನ ತಿಂಗಳುಗಳಲ್ಲಿ ಆರೋಗ್ಯ ಪುನಃ ಸುಧಾರಿಸುತ್ತದೆ.
ವೃಷಭ ರಾಶಿಯವರು ಸೆಪ್ಟೆಂಬರ್ ತಿಂಗಳಲ್ಲಿ ಅನುಭವಿಸುವ ನಾಲ್ಕು ಕೆಟ್ಟ ಘಟನೆಗಳು ಉದ್ಯೋಗದಲ್ಲಿ ಒತ್ತಡ ಮತ್ತು ವಿಳಂಬ, ಹಣಕಾಸಿನ ಸಂಕಷ್ಟ, ಸಂಬಂಧಗಳಲ್ಲಿ ಗೊಂದಲ ಮತ್ತು ಆರೋಗ್ಯ ಸಮಸ್ಯೆಗಳು.
ವೃಷಭ ರಾಶಿಯವರು ಸೆಪ್ಟೆಂಬರ್ ತಿಂಗಳಲ್ಲಿ ಅನುಭವಿಸುವ ನಾಲ್ಕು ಕೆಟ್ಟ ಘಟನೆಗಳು ಉದ್ಯೋಗದಲ್ಲಿ ಒತ್ತಡ ಮತ್ತು ವಿಳಂಬ, ಹಣಕಾಸಿನ ಸಂಕಷ್ಟ, ಸಂಬಂಧಗಳಲ್ಲಿ ಆರೋಗ್ಯ ಸಮಸ್ಯೆಗಳು.
ಇವು ಮೊದಲ ನೋಟಕ್ಕೆ ಕಷ್ಟಕರವಾಗಿದ್ರೂ ಅವು ಜೀವನಕ್ಕೆ ಕೆಲವು ಮಹತ್ವದ ಪಾಠಗಳನ್ನು ಕಲಿಸುತ್ತವೆ.
ಇವು ಮೊದಲ ನೋಟಕ್ಕೆ ಕಷ್ಟಕರವಾಗಿದ್ದರೂ ಜೀವನಕ್ಕೆ ಕೆಲವು ಮಹತ್ವದ ಪಾಠಗಳನ್ನು ಕಲಿಸುತ್ತವೆ.
ಮೊದಲ ಪಾಠ ಶಿಸ್ತು ಮತ್ತು ತಾಳ್ಮೆಯ ಮಹತ್ವ.
ಮೊದಲ ಪಾಠ ಶಿಸ್ತು ಮತ್ತು ತಾಳ್ಮೆಯ ಮಹತ್ವ.
ಉದ್ಯೋಗದಲ್ಲಿ ವಿಳಂಬವಾದಾಗ ತಾಳ್ಮೆಯಿಂದ ಮುಂದುವರಿಯುವುದು ಮಾತ್ರ ಪರಿಹಾರ.
ಉದ್ಯೋಗದಲ್ಲಿ ವಿಳಂಬವಾದಾಗ ತಾಳ್ಮೆಯಿಂದ ಮುಂದುವರಿಯುವುದು ಮಾತ್ರ ಪರಿಹಾರ.
ವೃಷಭ ರಾಶಿಯವರಿಗೆ ಸಹನೆ ಸಹಜ ಗುಣವಾಗಿರುವುದರಿಂದ ಅದನ್ನು ಇನ್ನಷ್ಟು ಬಲಪಡಿಸಬೇಕು.
ವೃಷಭ ರಾಶಿಯವರಿಗೆ ಸಹನೆ ಸಹಜ ಗುಣವಾಗಿರುವುದರಿಂದ ಅದನ್ನು ಇನ್ನಷ್ಟು ಬಲಪಡಿಸಬೇಕು.
ಎರಡನೆಯ ಪಾಠ ಹಣಕಾಸಿನ ನಿಯಂತ್ರಣ.
ಎರಡನೆಯ ಪಾಠ ಹಣಕಾಸಿನ ನಿಯಂತ್ರಣ.
ಖರ್ಚುಗಳನ್ನು ನಿಯಂತ್ರಿಸುವುದು, ಅಗತ್ಯ ಮತ್ತು ಅನಗತ್ಯವನ್ನು ಬೇರ್ಪಡಿಸುವುದು ಕಲಿಯಬೇಕಾದ ಮುಖ್ಯ ಅಂಶ.
ಖರ್ಚುಗಳನ್ನು ನಿಯಂತ್ರಿಸುವುದು, ಅಗತ್ಯ ಮತ್ತು ಅನಗತ್ಯವನ್ನು ಬೇರ್ಪಡಿಸುವುದು ಕಲಿಯಬೇಕಾದ
ಇದು ದೀರ್ಘಕಾಲದ ಭದ್ರತೆಗೆ ಸಹಾಯಕವಾಗುತ್ತದೆ.
ದೀರ್ಘಕಾಲದ ಭದ್ರತೆಗೆ ಸಹಾಯಕವಾಗುತ್ತದೆ.
ಮೂರನೆಯ ಪಾಠ ಸಂವಹನದ ಸ್ಪಷ್ಟತೆ.
ಮೂರನೆಯ ಪಾಠ ಸಂವಹನದ ಸ್ಪಷ್ಟತೆ.
ಸಂಬಂಧಗಳಲ್ಲಿ ಉಂಟಾಗುವ ಗೊಂದಲವು ಮಾತನಾಡುವ ರೀತಿ ಮತ್ತು ತಿಳಿಯುವ ರೀತಿಯ ಮೇಲೆ ಅವಲಂಬಿತವಾಗಿರುತ್ತದೆ.
ಸಂಬಂಧಗಳಲ್ಲಿ ಉಂಟಾಗುವ ಗೊಂದಲವು ಮಾತನಾಡುವ ಮತ್ತು ತಿಳಿಯುವ ರೀತಿಯ ಮೇಲೆ ಅವಲಂಬಿತವಾಗಿರುತ್ತದೆ.
ಪ್ರಾಮಾಣಿಕವಾಗಿ, ಸ್ಪಷ್ಟವಾಗಿ, ಶಾಂತವಾಗಿ ಸಂವಹನ ಮಾಡಿದರೆ ಗೊಂದಲಗಳು ಕಡಿಮೆಯಾಗುತ್ತವೆ.
ಪ್ರಾಮಾಣಿಕವಾಗಿ, ಸ್ಪಷ್ಟವಾಗಿ, ಶಾಂತವಾಗಿ ಸಂವಹನ ಮಾಡಿದರೆ ಗೊಂದಲಗಳು ಕಡಿಮೆಯಾಗುತ್ತವೆ.
ನಾಲ್ಕನೆಯ ಪಾಠ ಆರೋಗ್ಯದ ಶಿಸ್ತು.
ನಾಲ್ಕನೆಯ ಪಾಠ ಆರೋಗ್ಯದ ಶಿಸ್ತು.
ವ್ಯಾಯಾಮ, ಸಮತೋಲನ ಆಹಾರ, ನಿಯಮಿತ ನಿದ್ರೆ ಇವು ದೇಹ ಮನಸ್ಸಿನ ಸಮತೋಲನ ಕಾಯ್ದುಕೊಳ್ಳಲು ಅಗತ್ಯ.
ವ್ಯಾಯಾಮ, ಸಮತೋಲನ ಆಹಾರ, ನಿಯಮಿತ ನಿದ್ರೆ ದೇಹ ಮನಸ್ಸಿನ ಸಮತೋಲನ ಕಾಯ್ದುಕೊಳ್ಳಲು ಅಗತ್ಯ.
ಸಂಕಷ್ಟಗಳು ಈ ಶಿಸ್ತುಗಳನ್ನು ಬೆಳೆಸಲು ಪ್ರೇರಣೆ ಆಗುತ್ತವೆ.
ಸಂಕಷ್ಟಗಳು ಈ ಶಿಸ್ತುಗಳನ್ನು ಬೆಳೆಸಲು ಪ್ರೇರಣೆ ಆಗುತ್ತವೆ.
ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ 2025 ತಿಂಗಳು ಸುಲಭವಾಗುವುದಿಲ್ಲ.
ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ 2025 ತಿಂಗಳು ಸುಲಭವಾಗುವುದಿಲ್ಲ.
ನಾಲ್ಕು ಪ್ರಮುಖ ಕೆಟ್ಟ ಘಟನೆಗಳು ಇವರನ್ನು ಸವಾಲು ಎದುರಿಸುವಂತೆ ಮಾಡುತ್ತವೆ.
ನಾಲ್ಕು ಪ್ರಮುಖ ಕೆಟ್ಟ ಘಟನೆಗಳು ಇವರನ್ನು ಸವಾಲು ಎದುರಿಸುವಂತೆ ಮಾಡುತ್ತವೆ.
ಉದ್ಯೋಗದಲ್ಲಿ ಒತ್ತಡ ಹೆಚ್ಚಾಗಿ ನಿರೀಕ್ಷಿತ ಫಲ ತಡವಾಗಿ ಸಿಗುತ್ತದೆ.
ಉದ್ಯೋಗದಲ್ಲಿ ಒತ್ತಡ ಹೆಚ್ಚಾಗಿ ನಿರೀಕ್ಷಿತ ಫಲ ತಡವಾಗಿ ಸಿಗುತ್ತದೆ.
ಹಣಕಾಸಿನಲ್ಲಿ ನಷ್ಟ ಅಥವಾ ಹೆಚ್ಚುವರಿ ಖರ್ಚು ಮನಸ್ಸಿಗೆ ತೊಂದರೆ ತರುತ್ತದೆ.
ಹಣಕಾಸಿನಲ್ಲಿ ನಷ್ಟ ಅಥವಾ ಹೆಚ್ಚುವರಿ ಖರ್ಚು ಮನಸ್ಸಿಗೆ ತೊಂದರೆ ತರುತ್ತದೆ.
ಸಂಬಂಧಗಳಲ್ಲಿ ಗೊಂದಲ ಮತ್ತು ತಪ್ಪು ಅರ್ಥಗೊಳಿಕೆ ಶಾಂತಿಯ ಕೊರತೆ ತರುತ್ತದೆ.
ಸಂಬಂಧಗಳಲ್ಲಿ ಗೊಂದಲ ಮತ್ತು ತಪ್ಪು ಅರ್ಥಗ್ರಹಿಕೆ ಶಾಂತಿಯ ಕೊರತೆ ತರುತ್ತದೆ.
ಆರೋಗ್ಯದಲ್ಲಿ ತಾತ್ಕಾಲಿಕ ಸಮಸ್ಯೆಗಳು ದೇಹದ ಚುರುಕುತನ ಕುಗ್ಗಿಸುತ್ತವೆ.
ಆರೋಗ್ಯದಲ್ಲಿ ತಾತ್ಕಾಲಿಕ ಸಮಸ್ಯೆಗಳು ದೇಹದ ಚುರುಕುತನ ಕುಗ್ಗಿಸುತ್ತವೆ.
ಆದರೆ ಈ ಎಲ್ಲ ಸಂಕಷ್ಟಗಳು ಶಾಶ್ವತವಲ್ಲ.
ಆದರೆ ಈ ಎಲ್ಲ ಸಂಕಷ್ಟಗಳು ಶಾಶ್ವತವಲ್ಲ.
ವೃಷಭ ರಾಶಿಯವರು ತಮ್ಮ ಸಹಜ ಗುಣವಾದ ತಾಳ್ಮೆ, ವ್ಯಾವಹಾರಿಕ ಬುದ್ಧಿ ಮತ್ತು ಶಿಸ್ತುಗಳನ್ನು ಬಳಸಿಕೊಂಡರೆ ಈ ಸಮಸ್ಯೆಗಳನ್ನು ಜಯಿಸಬಹುದು.
ವೃಷಭ ರಾಶಿಯವರು ತಮ್ಮ ಸಹಜ ಗುಣವಾದ ತಾಳ್ಮೆ, ವ್ಯಾವಹಾರಿಕ ಬುದ್ಧಿ ಮತ್ತು ಶಿಸ್ತುಗಳನ್ನು ಬಳಸಿಕೊಂಡರೆ ಈ ಸಮಸ್ಯೆಗಳನ್ನು ಜಯಿಸಬಹುದು.
ಈ ತಿಂಗಳು ಇವರ ಜೀವನದಲ್ಲಿ ಎಚ್ಚರಿಕೆಯ ಗಂಟೆ ಬಾರಿಸಿದಂತೆ.
ಈ ತಿಂಗಳು ಇವರ ಜೀವನದಲ್ಲಿ ಎಚ್ಚರಿಕೆಯ ಗಂಟೆ ಬಾರಿಸಿದಂತೆ.
ಅಂದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜಾಗರೂಕತೆಯಿಂದ ನಡೆದುಕೊಳ್ಳಲು ಇದು ಮಾರ್ಗದರ್ಶನ ನೀಡುತ್ತದೆ.
ಅಂದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜಾಗರೂಕತೆಯಿಂದ ನಡೆದುಕೊಳ್ಳಲು ಇದು ಮಾರ್ಗದರ್ಶನ ನೀಡುತ್ತದೆ.
ಹೀಗಾಗಿ ಸೆಪ್ಟೆಂಬರ್ ತಿಂಗಳು ವೃಷಭ ರಾಶಿಯವರಿಗೆ ಕಠಿಣ ಪಾಠ ಕಲಿಸುವ ಕಾಲ.
ಹೀಗಾಗಿ ಸೆಪ್ಟೆಂಬರ್ ವೃಷಭ ರಾಶಿಯವರಿಗೆ ಕಠಿಣ ಪಾಠ ಕಲಿಸುವ ಕಾಲ.
ಕಷ್ಟಕರ ಘಟನೆಗಳು ಸಂಭವಿಸಿದರೂ ಅವುಗಳನ್ನು ಎದುರಿಸಿ ನಿಲ್ಲುವ ಶಕ್ತಿ ಇವರಲ್ಲಿ ಇದೆ.
ಕಷ್ಟಕರ ಘಟನೆಗಳು ಸಂಭವಿಸಿದರೂ ಅವುಗಳನ್ನು ಎದುರಿಸಿ ನಿಲ್ಲುವ ಶಕ್ತಿ ಇವರಲ್ಲಿದೆ.
ತಾಳ್ಮೆ, ಶಾಂತಿ ಮತ್ತು ಶಿಸ್ತು ಇವರ ಕೈಯಲ್ಲಿ ಇದ್ದರೆ ಯಾವುದೇ ಸಂಕಷ್ಟವೂ ಶಾಶ್ವತ ಅಡ್ಡಿಯಾಗುವುದಿಲ್ಲ.
ತಾಳ್ಮೆ, ಶಾಂತಿ ಮತ್ತು ಶಿಸ್ತು ಇವರ ಕೈಯಲ್ಲಿದ್ದರೆ ಯಾವುದೇ ಸಂಕಷ್ಟವೂ ಶಾಶ್ವತ ಅಡ್ಡಿಯಾಗುವುದಿಲ್ಲ.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.
ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ.
ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ.
ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.
ಇದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.